ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಐದನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಆರಂಭದಿಂದಲೂ ಸಾಕಷ್ಟು ಟ್ವಿಸ್ಟ್ಗಳ ಮೂಲಕ ಶುರುವಾಗಿರುವ ಈ ಸೀಸನ್ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ವೀಕ್ಷಣೆ ಮಾಡುವ ವೀಕ್ಷಕರಿಗೂ ಇನ್ನಷ್ಟು ಕುತೂಹಲವನ್ನ ಮೂಡಿಸಿದೆ. ಹೀಗಿರುವಾಗ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸೂರಜ್ ಸಿಂಗ್ ಅವರು ಪ್ರೀತಿ ಪ್ರೇಮ ಎನ್ನುತ್ತಾ ರಾಶಿಕಾ ಅವರೊಂದಿಗೆ ಓಡಾಡ್ತಾ ಇದ್ದಾರೆ. ಇನ್ನು ರಾಶಿಕಾ ಶೆಟ್ಟಿ ಅವರು ಕೂಡ ತಮ್ಮ ಆಟವನ್ನ ಮರೆತು ಯಾವಾಗಲೂ ಸೂರಜ್ ಸಿಂಗ್ ಎನ್ನುತ್ತಾ ಲೋಕವನ್ನೇ ಮರ್ತಿದ್ದಾರೆ. ಹೌದು, ದಿನದಿಂದ ದಿನಕ್ಕೆ ಇವರಿಬ್ಬರ ಪ್ರೀತಿ ಪ್ರೇಮದ ಆಟ ಹೆಚ್ಚಾಗ್ತಾ ಇದೆ. ಇಂದು ಕಿಚ್ಚ ಸುದೀಪ್ ಅವರು ಇವರಿಬ್ಬರಿಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಹೌದು, ರಾಶಿಕಾ ಅವರು ಜಂಟಿಯಾಗಿ ಈ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಮೊದಲಿಗೆ ಫುಲ್ ಸೈಲೆಂಟ್ ಆಗಿದ್ದ ರಾಶಿಕಾ ಅವರು ಸೂರಜ್ ಸಿಂಗ್ ಅವರು ಎಂಟ್ರಿ ಕೊಟ್ಟ ದಿನದಿಂದಲೂ ಸಿಕ್ಕಾಪಟ್ಟೆ ವೈಲೆಂಟ್ ಆಗಿದ್ದಾರೆ. ಸೂರಜ್ ಸಿಂಗ್ ಅವರು ಕೂಡ ಬಂದ ಮೊದಲ ದಿನವೇ ರಾಶಿಕಾ ಅವರಿಗೆ ರೋಸ್ ಕೊಟ್ಟು ಪ್ರಪೋಸ್ ಮಾಡಿದ್ರು. ಇದಾದ ಬಳಿಕ ಇವರಿಬ್ಬರ ಸ್ನೇಹ ಮಿತಿ ಮೀರಿದ್ದು ಸ್ನೇಹದಿಂದ ಪ್ರೀತಿಯ ದಾರಿಯನ್ನ ಹಿಡಿದಿದ್ದಾರೆ. ಸೂರಜ್ ಸಿಂಗ್ ಅವರು ತಾನು ಎಲ್ಲಿ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಮರೆತು ಯಾವಾಗಲೂ ರಾಶಿಕಾ ಅವರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ರಾಶಿಕಾ ಶೆಟ್ಟಿ ಅವರು ಕೂಡ ಸೂರಜ್ ಸಿಂಗ್ ಅವರು ಯಾವ ಒಬ್ಬ ಮಹಿಳಾ ಸ್ಪರ್ಧಿಯನ್ನ ಮಾತನಾಡಿಸಿದ್ರು, ಅವರ ಜೊತೆ ಕುಳಿತುಕೊಂಡ್ರು ಕೂಡ ಮುನಿಸ್ಕೊಳ್ತಾ ಅವರು ಪ್ರೀತಿಯಲ್ಲಿ ಫುಲ್ ಮುಳುಗೋಗಿದ್ದಾರೆ. ಎಂದು ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಇಬ್ಬರಿಗೂ ನೇರವಾಗಿ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೌದು, ಇಲ್ಲಿ ಕೆಲವೊಬ್ಬರು ಬಿಗ್ ಬಾಸ್ ವೇದಿಕೆಯನ್ನ ಬೇರೆ ವಿಚಾರಕ್ಕಾಗಿ ಬಳಸ್ಕೊಳ್ತಿದ್ದಾರೆ. ತಾವು ಎಲ್ಲಿ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ ಅನ್ನೋದು ಅರಿವಿಲ್ಲ. ಯಾವ ಉದ್ದೇಶಕ್ಕಾಗಿ ತಾವು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೀವಿ ಎನ್ನುವ ಪರಿಜ್ಞಾನ ಇಲ್ಲ. ತಾವು ಆಡಿದ್ದೇ ಆಟ ಎನ್ನುವ ಹಾಗೆ ವರ್ತಿಸುತ್ತಿದ್ದಾರೆ. ಸೂರಜ್ ಅವರೇ, ನೀವು ಬಿಗ್ ಬಾಸ್ ಮನೆಗೆ ಹೋಗಿರುವುದು ಯಾವ ಕಾರಣಕ್ಕೆ ಎಂದು ಕೊಂಚ ಆದರೂ ನೆನಪಿದ್ಯಾ? ನೀವೇನು ಇಲ್ಲಿ ರಾಶಿಕಾ ಅವರನ್ನ ಮೆಚ್ಚಿಸಲು ಹೋಗಿದ್ದೀರಾ, ಇಲ್ಲ ಅವರನ್ನ ಮದ್ವೆ ಮಾಡ್ಕೊಳ್ಳೋಕೆ ಹೋಗಿದ್ದೀರಾ? ಎಷ್ಟೋ ಕನಸುಗಳನ್ನ ಕಟ್ಕೊಂಡು ಹೋಗಿ ಇದೀಗ ನೀವು ಮಾಡ್ತಾ ಇರೋದಾದ್ರೂ ಏನು? ಎಂಟ್ರಿ ಕೊಡುವಾಗ ಅಷ್ಟೊಂದು ಭರವಸೆಯ ಮಾತನಾಡಿ ಹೀಗಿರ್ತೀನಿ ಹಾಗಿರ್ತೀನಿ ಎನ್ನುವ ಪ್ರೋಮೋಗಳನ್ನ ರಿಲೀಸ್ ಮಾಡಿ ಒಂದ್ಸತಿ ಆ ಪ್ರೋಮೋನ ಹಾಕಿ ತೋರಿಸ್ಲ. ಎಂಟರ್ಟೈನ್ಮೆಂಟ್ ಇರ್ಲಿ, ಹಾಗಂತ ಆಟನೇ ಮರೆತು ಮುಂದೆ ಸಾಗುವುದು ಇಬ್ಬರಿಗೂ ಕೂಡ ಒಳ್ಳೇದಲ್ಲ. ಇದು ಕೋಟ್ಯಾಂತರ ವೀಕ್ಷಕರು ನೋಡುವಂತಹ ಶೋ. ನಿಮ್ಮಿಂದ ಕಲಿಯುವಂಥದ್ದು ಏನಾದರೂ ಒಂದು ಮಾಡಿ. ಈ ಕಡೆ ಟಾಸ್ಕಲ್ಲೂ ಇಲ್ಲ, ಮನೆ ವಿಚಾರದಲ್ಲೂ ಕೂಡ ಇಲ್ಲ. ಬರೀ ಪ್ರೀತಿ ಪ್ರೇಮ ಅಂತ ಇದ್ರೆ ಈ ಸೀಸನ್ ವಿನ್ ಆಗಲು ಅಸಾಧ್ಯ ಎಂದು ನೇರವಾಗಿ ಮುಖಕ್ಕೆ ಹೊಡೆಯುವ ಹಾಗೆ ಕಿಚ್ಚ ಸುದೀಪ್ ಅವರು ಸೂರಜ್ ಸಿಂಗ್ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಸೂರಜ್ ಸಿಂಗ್ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ರಾಶಿಕಾ ಅವರ ಗುಂಗಲ್ಲೇ ಮೈ ಮರೆತಿದ್ದಾರೆ. ಪ್ರೀತಿ ಪ್ರೇಮ ಎನ್ನುತ್ತಾ ಯಾವ ಟಾಸ್ಕಲ್ಲೂ ಕೂಡ ಆಡದೆ ಯಾವಾಗಲೂ ರಾಶಿಕಾ ಅವರ ಜಪವನ್ನ ಮಾಡ್ತಿರ್ತಾರೆ. ಇತ್ತ ರಾಶಿಕಾ ಅವರು ಕೂಡ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳೊಂದಿಗೆ ಜಗಳ ಕಿತ್ತಾಟ ಮಾಡುತ್ತಾ ಸೂರಜ್ ಬಳಿಯೇ ಅತಿ ಹೆಚ್ಚಾಗಿ ಕಾಲವನ್ನ ಕಳೆಯುತ್ತಾ ತಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತಿಸುತ್ತಿದ್ದಾರೆ. ಇದೆಲ್ಲದಕ್ಕೂ ಕೂಡ ಇಂದು ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಪೊಲೀಸ್ ಸ್ಟಾಪ್ ಇಟ್ಟಿದ್ದಾರೆ. ಇನ್ನ ಇವರಿಬ್ಬರ ಪ್ರೀತಿ ಪ್ರೇಮದ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.